ಹಾಯ್ ಫ್ರೆಂಡ್ಸ್, ನಾವಿವಾಗ ಇರೋದು I T I ಕಾಲೇಜಲ್ಲಿ. ಇಲ್ಲಿ ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದರು. ಹಂಗಾಗಿ ನಾವು I T I ಕ್ಯಾಂಪಸ್ಸಿಗೆ ಒಂದ್ಸರಿ ವಿಸಿಟ್ ಕೊಡೋಣ ಅಂತ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಕಂಪ್ಲೀಟ್ ಯಾವ ಥರ ಇರುತ್ತೆ ಉದ್ಯೋಗ ಮೇಳದಲ್ಲಿ ಪ್ರೊಸೀಜರು, ಗರ್ಲ್ಸಿಗೆ ಸಪ್ರೇಟು, ಬಾಯ್ಸಿಗೆ ಸಪ್ರೇಟು, ರಿಜಿಸ್ಟ್ರೇಷನ್ ಎಲ್ಲ ನಡೆಯುತ್ತೆ. ಯಾವ ಥರ ಇರುತ್ತೆ ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಜಾಬ್ ಅಪ್ಡೇಟ್ಸ್ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಯಾವ್ದ್ಯಾವುದೋ ಊರಿಂದ ಎಲ್ಲ ಬಂದಿದ್ದಾರೆ ಜಾಬಿಗೆ. ಕಂಪ್ಲೀಟ್ ಇಲ್ಲಿ ರಿಜಿಸ್ಟ್ರೇಷನ್ ಪ್ರೋಸೆಸ್ ಇರುತ್ತೆ ಈ ಸ್ಟಾಲಲ್ಲಿ. ಬಾಯ್ಸಿಗೆ ಸಪ್ರೇಟು, ಗರ್ಲ್ಸಿಗೆ ಸಪ್ರೇಟ್. ಇದು ನೋಂದಣಿ ಸ್ಥಳ, ಇದು ಓನ್ಲಿ ಫಾರ್ ಗರ್ಲ್ಸ್, ಮಹಿಳೆಯರಿಗಷ್ಟೇ ಇದು. ಫ್ರೆಂಡ್ಸ್, ಇಲ್ಲಿ ಜಾಬ್ ಇದ್ದರೂ ಕೂಡ ಒಂದು ಉದ್ಯೋಗ ಮೇಳದಲ್ಲಿ ಅಟೆಂಡ್ ಆಗಿದ್ದಾರೆ. ನೋಡಿ, ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಯಾವ್ದ್ಯಾವ್ದು ಕಂಪ್ನಿ ಇದೆ ಅಂತ ಇಲ್ಲೆಲ್ಲ ಕಂಪ್ಲೀಟ್ ಲೀಸ್ಟ್ ಔಟ್ ಮಾಡಿದ್ದಾರೆ. ಇಲ್ಲ ಅವ್ರದ್ದು ಏನು ಎಜುಕೇಷನ್ನು ಮತ್ತು ಆಲ್ ಓವರ್ ಕರ್ನಾಟಕ, ಬೆಂಗಳೂರು ಇರುತ್ತೋ ಎಲ್ಲಿರುತ್ತೋ ಅಥವಾ ರೂಮ್ ನಂಬರ್ ಎಲ್ಲ ಹಾಕಿದ್ದಾರೆ ಅವರು. ಆ ಸ್ಟಾಲಿಗೆ ಹೋಗಿ ವಿಸಿಟ್ ಮಾಡ್ಕೋಬೇಕು ಅಂತ ಇಲ್ಲಿ ಕಂಪ್ನಿ ನೇಮು ಹಾಕಿದ್ದಾರೆ. ಅವ್ರ ಎಜುಕೇಷನ್ ತಕ್ಕಂತೆ H R manager, S L C, P U C. ಈ ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಗೆಸ್ಟಿಗೆ welcome ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ ನಡೀತಿದೆ.
ಈ ಒಂದು ಅರವತ್ತೆರಡು ಕಂಪನಿಗಳು ಆಗಮಿಸಿದ್ದು ವಿವಿಧ ರೀತಿಯ ಉದ್ಯೋಗ ಅವಕಾಶಗಳನ್ನು ಒದಗಿಸ್ತಾ ಇದ್ದಾರೆ. ಮುಖ್ಯವಾಗಿ ಈ ಒಂದು ಉದ್ಯೋಗ ಮೇಳ ಈ ಒಂದು I T I ಮೈದಾನದಲ್ಲಿ, ಕಾಲೇಜಿನ ಆವರಣದಲ್ಲಿ ಹಾಗೂ ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೂಡ ನಾನ್ I T sector ಪೂರ್ತಿ ಅಲ್ಲಿ ಹಾಗೂ ಇಲ್ಲಿ ನಡೀತಾ ಇದೆ. I T ಸಂಬಂಧಪಟ್ಟಂತಹ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಂಬಂಧಪಟ್ಟಂತಹ ಎಲ್ಲ.
ಮಾನ್ಯ ಸಂಸದರು ವೇದಿಕೆ ಬಳಿಗೆ ಆಗಮಿಸಲಿದ್ದಾರೆ.
ನಮ್ಮ ದಾವಣಗೆರೆ ಎಂ ಪಿ ಮ್ಯಾಮ್ ಆದಂಥ ಪ್ರಭಾ ಮೇಡಮು ಬಂದಿದ್ದಾರೆ.
ದಯವಿಟ್ಟು ಎಲ್ಲರೂ ಎದ್ದು ನಿಂತ ಗೌರವ ಸಲ್ಲಿಸ್ತಾ ಅವ್ರ ವೇದಿಕೆಗೆ ತೆರವು ಮಾಡ ತನ್ನ ಅನುವು ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಅವರಿಗೆ welcome ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಶ್ರೀ ಅಸ್ಕೋಟ್ ಜಯಸಿಂಹ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ. ಮಾನ್ಯ ಶಾಸಕರು ಕೆ ಎಸ್ ಬಸವಂತಪ್ಪ, ಮಾನ್ಯ ಶಾಸಕರು, ಮಾಯಕೊಂಡ ಕ್ಷೇತ್ರ. ಶ್ರೀ ಜಯದೇವ ನಾಯಕ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ತಾಂಡ ಅಭಿವೃದ್ಧಿ ನಿಗಮ. ಶ್ರೀ ದಿನೇಶ್ ಕೆ ಶೆಟ್ಟಿ, ಮಾನ್ಯ ಅಧ್ಯಕ್ಷರು, ದಾವಣಗೆರೆ ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರ.
ಎಲ್ಲ ವಿದ್ಯಾರ್ಥಿಗಳು ಯಾವ ಕೋರ್ಸ್ ಇರ್ತಾವೋ ಆಕಾಂಕ್ಷಿಗಳು ದಯವಿಟ್ಟು ಅಲ್ಲಿ ಹೋಗಿ ತಮ್ಮ ಒಂದು ನೋಂದಣಿಯನ್ನು ಮಾಡಿಸಿ ಉದ್ಯೋಗವನ್ನು ಪಡೆಯೋದಕ್ಕೆ ಸಂದರ್ಶನ ನೀಡಬೇಕಾಗಿ ತಾವು ಕೇಳ್ಕೊತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಉದ್ಯೋಗ ಮೇಳದಲ್ಲಿ ಟೋಟಲ್ ರಿಜಿಸ್ಟ್ರೇಷನ್ ಆಗಿರೋರು ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಕಮ್ಮಿ ಅಂತಂದರು ಏಳು ಸಾವಿರದ ಒಂಬೈನೂರ ಹದಿಮೂರು ಜನ ರಿಜಿಸ್ಟರ್ ಆಗಿರೋದು ನೋಡಿ ಉದ್ಯೋಗ ಮೇಳದಲ್ಲಿ. ನೋಡಿ, degree holders female only, candidates who have pass in any degree will be eligible for apprenticeship. ನೋಡಿ ಫ್ರೆಂಡ್ಸ್, ಇಲ್ಲಿ ಆನ್ಲೈನಲ್ಲಿ ಸ್ಟೂಡೆಂಟ್ಸ್ ಎಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ ಅಂತಂದರೆ ಐದು ಸಾವಿರದ ನಾನ್ನೂರ ಹದಿಮೂರು ಜನ ಆನ್ಲೈನಲ್ಲೇ ರಿಜಿಸ್ಟರ್ ಆಗಿರೋದು ಇವರೆಲ್ಲ. ಮತ್ತು ಆಫ್ಲೈನಲ್ಲಿ ಅಂತಂದರೆ ಎರಡು ಸಾವಿರದ ಐನೂರು ಸ್ಟೂಡೆಂಟ್ಸ್ ರಿಜಿಸ್ಟರ್ ಆಗಿರೋದು ನೋಡಿ. ಟೋಟಲ್ ಬಂದುಬಿಟ್ಟು ಏಳು ಸಾವಿರದ ಒಂಬೈನೂರ ಹದಿಮೂರು ಜನ. ಇಲ್ಲಿ ಟೋಟಲ್ ಬಂದಿರೋದು ಕಂಪ್ನಿ ಅಂತಂದರೆ ಅರವತ್ತೊಂಬತ್ತು ಕಂಪ್ನಿಗಳು ಇಲ್ಲಿ ಬಂದಿರೋದು ನೋಡಿ. ಆಫ್ಲೈನಲ್ಲಿ ಎರಡು ಸಾವಿರದ ಐನೂರು ಸ್ಟೂಡೆಂಟ್ಸ್ ರಿಜಿಸ್ಟರ್ ಆಗಿರೋದು. ಏಳು ಸಾವಿರದ ಒಂಬೈನೂರ ಹದಿಮೂರು ಜನ ರಿಜಿಸ್ಟರ್ ಆಗಿರೋದು ಫ್ರೆಂಡ್ಸ್ ಟೋಟಲ್. ಇಲ್ಲಿ ಕಂಪ್ಲೀಟ್ ಬಾಯ್ಸ್ದಷ್ಟೇ ಸಪ್ರೇಟ್ ತೊಗೋಬೇಕಿತ್ತಂದರೆ ಬಾಯ್ಸ್ ಟೋಟಲ್ ಎರಡು ಸಾವಿರದ ತೊಂಬತ್ತೇಳು ಜನ ಸಪ್ ಬಾಯ್ಸ್ ರಿಜಿಸ್ಟರ್ ಆಗಿರೋದು. ಮತ್ತು ಗರ್ಲ್ಸ್ ಎರಡು ಸಾವಿರದ ನಾನ್ನೂರ ಇಪ್ಪತ್ತೇಳು ಜನ ರಿಜಿಸ್ಟರ್ ಆಗಿರೋದು ಫ್ರೆಂಡ್ಸ್. ಇಲ್ಲಿ ಮತ್ತು ಅಂಗವಿಕಲರು ಬಂದಿದ್ದಾರೆ, ಅವರು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸುಮಾರು ಮುನ್ನೂರ ತೊಂಬತ್ತೈದು ಜನ ಅಂಗವಿಕಲರೇ ಇದ್ದಾರೆ ಇಲ್ಲಿ.
ಜಿಲ್ಲಾ ಕೌಶಲ್ಯ ಮಿಷನ್ ಇವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳವನ್ನು ಇಂದು ಹಮ್ಮಿಕೊಂಡಿದ್ದು, ಈ ಸಮಾರಂಭಕ್ಕೆ ಆಗಮಿಸಿದ ಸರ್ವರನ್ನ ಸ್ವಾಗತಿಸ್ತಾ ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ಎಲ್ಲರೂ ಬಂದು ಆಸೀನರಾಗಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಉದ್ಯೋಗದ ನುಡಿಯಂತೆ ಉದ್ಯೋಗವನ್ನು ಅರಸಿ ಬಂದಂತಹ ಹಾಗೂ ಉದ್ಯೋಗದಾತರಿಗೂ ಅಧಿಕಾರಿ ವರ್ಗದವರಿಗೂ ಸ್ವಾಗತ ಕೋರುತ್ತಾ ಈ ಸಮಾರಂಭವನ್ನ ನಾಡಗೀತೆಯೊಂದಿಗೆ ಪ್ರಾರಂಭಿಸೋಣ.
ಇನ್ನೇನು ನಾಡಗೀತೆಗೆ ಎಲ್ಲ ಪ್ರಿಪೇರ್ ಆಗ್ತಾ ಇದ್ದಾರೆ.
ಜನನಿಯ ತನುಜಾತೆ ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನು ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವ ನಂದ ಕಬೀರರ ಭಾರತ ಜನನಿಯ ತನುಜ, ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ ಸರ್. ಸ್ವಾಗತ ಸರ್.
ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚು ಜಾಬ್ ಅಪ್ಡೇಟ್ಸ್ ಬೇಕಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.